ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾಲ್ಕನೇ ಶುಕ್ರವಾರ. ನಾನು ಮೂರನೇ ಶುಕ್ರವಾರದಿಂದ ಶುರು ಮಾಡಿದ್ದೀನಿ. ಅದೇ ಇದು ಎರಡನೇ ಶುಕ್ರವಾರ, ಅಂದರೆ ನಾಲ್ಕನೇ ಶುಕ್ರವಾರ. ನಾನು ಮಾಡ್ತಿರೋದು ಎರಡನೇ ಶುಕ್ರವಾರ. ಇವಾಗ ಟೈಮ್ ಬಂದು ಎರಡು ಗಂಟೆ ನಲವತ್ತೈದು ನಿಮಿಷ. ನಾನು ತ್ರೀ ಓ ಕ್ಲಾಕಿಗೆ ಅಲಾರಾಮ್ ಇಟ್ಟಿದ್ದೆ, ಆದರೂ ನನಗೆ ಎರಡು ಮುಕ್ಕಾಲಿಗೆ ಎಚ್ಚರ ಆಯಿತು. ಸೊ ಇನ್ನೇನು ಮತ್ತೆ ಮಲಗೋದು ಅಂದ್ಬಿಟ್ಟು ಎದ್ಬಿಟ್ಟು ಮನೆ ಒರೆಸ್ತಾ ಇದ್ದೀನಿ. ನಾವು ಮನೆ ಒರೆಸುವಾಗ ಯಾವಾಗಲೂ ಅರಿಶಿನ ಆಗಲಿ, ಉಪ್ಪು ಮತ್ತು ಗಂಜಲ ಹಾಕ್ಕೊಂಡು ಮನೆ ಒರೆಸೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಅದು ಗಂಜಲ ಸ್ವಲ್ಪ ಸ್ಮೆಲ್ ಇರುತ್ತೆ ಅಂತ ನಾನು ಎರಡು ಕರ್ಪೂರ ಕೂಡ ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮನಸ್ಸಲ್ಲೇ ಒಂದು ಸಂಕಲ್ಪ ಮಾಡಿಕೊಂಡು ಮೂರು ಶುಕ್ರವಾರ ಪೂಜೆ ಮಾಡೋದನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಅಂದರೆ ನಾವೇನಾದರೂ ಒಂದು ಅಂದ್ಕೊಂಡ್ರೆ ಅದು ಈಡೇರುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ಅಂತ ಅಂತಾರೆ. ಅದಕ್ಕೋಸ್ಕರ ನಾನು ಮೂರು ಶುಕ್ರವಾರ ಮಾಡೋಣ ಅಂತ ಅಂದ್ಕೊಂಡು ಹೋದ ಶುಕ್ರವಾರ ಮಾಡಿದೆ, ಈ ಶುಕ್ರವಾರನೂ ಮಾಡಿದ್ದೀನಿ. ಇನ್ನೊಂದು ಶುಕ್ರವಾರ ಸಿಗುತ್ತೆ. ಅಂದರೆ ಫಸ್ಟು ಸೆಕೆಂಡು ಮಾಡಿಲ್ಲ, ಮತ್ತು ಮೂರು ನಾಲ್ಕು ಐದು ಶುಕ್ರವಾರಗಳು ಮಾಡ್ಕೋಬೋದು. ಅದಕ್ಕೆ ನಾವು ಒಂದು ಶುಕ್ರವಾರನಾದರೂ ಮಾಡ್ಬೋದು, ಅಥವಾ ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರನೂ ಮಾಡ್ತಾರೆ ಕೆಲವರು. ನಾನು ಮೂರು ಶುಕ್ರವಾರ ಮಾಡೋಣ ಅಂತ ಅಂದ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕೆಲವರಿಗೆ ಅನ್ನಿಸ್ಬೋದು, ಏನು ಪೂಜೆ ಮಾಡಿದ ತಕ್ಷಣ ನಾವು ಅಂದ್ಕೊಂಡಿದ್ದೆಲ್ಲ ಈಡೇರುತ್ತಾ ಅಂತ. ಗೊತ್ತಿಲ್ಲ, ನಾವು ಮಾಡೋದು ಪ್ರಯತ್ನ ನಾವು ಮಾಡಬೇಕು. ಈಡೇರುತ್ತೋ ಬಿಡುತ್ತೋ ಭಗವಂತಂಗೆ ಬಿಟ್ಟಿದ್ದು. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಅಲ್ವಾ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಆಮೇಲೆ ಅದು ಯಾವಾಗ ಆಗುತ್ತೆ ಆವಾಗಲೇ ಆಗೋದು. ಪೂಜೆ ಮಾಡಿದ ತಕ್ಷಣವೇ ಸಿಗುತ್ತೆ ಅಂತ ಅಲ್ಲ, ಒಟ್ಟಾರೆ ನಾವು ಮಾಡೋದನ್ನು ಮಾಡಬೇಕು. ಪ್ರತಿಫಲನ ಭಗವಂತನಿಗೆ ಬಿಟ್ಟರೆ ಆಯಿತು. ಆದರೂ ದೇವ್ರು ಯಾರಿಗೆ ಎಷ್ಟು ಕೊಡಬೇಕು ಅಷ್ಟೇ ಕೊಡೋದು. ಆದರೂ ನಾವು ಕೇಳಬೇಕಲ್ಲ, ನಾವೇನಾದರೂ ಒಂದು ಅಂದ್ಕೊಂಡು ಈ ರೀತಿ ಪೂಜೆ ಮಾಡ್ತಾನೆ ಇರ್ತೀವಿ. ಸೊ ನಾನು ಹಂಗಾಗಿ ಈ ಸಲ ಮೂರು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಪ್ರಸಾದಕ್ಕೆ ಇವತ್ತು ನಾನು ಸಜ್ಜಿಗೆನ ಮಾಡಿಕೊಂಡೆ. ಇದಾದರೆ ಸಿಂಪಲಾಗಿ ಬೇಗ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಸಜ್ಜಿಗೆನ ಮಾಡಿಕೊಂಡು ಆಮೇಲೆ ಪ್ರತಿಯೊಂದು ರೆಡಿ ಮಾಡಿಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ರಂಗೋಲಿ ಎಲ್ಲ ಹಾಕಿದೆ. ಆಮೇಲೆ ಇಲ್ಲೇ ತುಳಸಿ ಕಟ್ಟೆಗೂ ರೆಡಿ ಮಾಡಿ ಇಲ್ಲೂ ದೀಪ ಹಚ್ಬಿಟ್ಟು ಆಮೇಲೆ ಒಳಗಡೆ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದರಿಂದ ನನಗೆ ಅಷ್ಟೊಂದು ಗಡಿಬಿಡಿ ಅನ್ನಿಸ್ಲಿಲ್ಲ, ಎಲ್ಲನೂ ನಿಧಾನಕ್ಕೆ ಆರಾಮಾಗೆ ಮಾಡಿಕೊಂಡೆ. ಫಸ್ಟ್ ವಾರ ಸ್ವಲ್ಪ ಗಡಿಬಿಡಿ ಅನ್ನಿಸ್ತು, ಈ ವಾರ ಸ್ವಲ್ಪ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಗ ಎದ್ದದಕ್ಕೇ ಆರಾಮಾಗಿ ನಾನು ಪೂಜೆನ ಮುಗಿಸ್ಕೊಂಡೆ. ಬೆಳಗ್ಗೆನೇ ಈ ರೀತಿ ಪೂಜೆ ಮಾಡೋದ್ರಿಂದ ಮನೆಯೂ ಅಷ್ಟೇ ಎಷ್ಟು ಕಳೆಯಿಂದ ಕೂಡಿರುತ್ತೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ, ಎರಡು ಶುಕ್ರವಾರ ಮಾಡಿದ್ದು. ನಾವು ನಿಜವಾಗ್ಲೂ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದರೆ, ಅಂದರೆ ನಾವು ಹಿಂಗೆ ಮೂರು ಗಂಟೆ ಮೂರುವರೆಗೆ ಎದ್ದೇಳಬೇಕು ಅಂತ ಏನಿಲ್ಲ, ಒಂದು ನಾಲ್ಕು ನಾಲ್ಕೂವರೆಗೆ ಎದ್ರೂ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಅಷ್ಟರೊಳಗೆ ಆರಾಮಾಗಿ ಪೂಜೆನ ಮುಗಿಸ್ಕೋಬೋದು. ಆಮೇಲೆ ಬೇರೆ ಕೆಲಸ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಬೇಕಾದರೆ ನಾವು ರೆಸ್ಟ್ ಕೂಡ ಮಾಡ್ಕೋಬೋದು. ಹಾಗಾಗಿ ನಾನು ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಮನೇಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ.
ಇವಾಗ ಟೈಮ್ ಬಂದು ನೋಡಿ ಆರು ಗಂಟೆಗೆ ಇನ್ನೂ ಹತ್ತು ನಿಮಿಷ ಇದೆ. ನಾನು ಸ್ವಲ್ಪ ಬೇಗ ಎದ್ದಿದ್ದರಿಂದ ಇವತ್ತು ಅಷ್ಟೊಂದು ಗಡಿಬಿಡಿ ಅಂತಲೂ ಅನ್ನಿಸ್ಲಿಲ್ಲ, ಒಂಥರ ಆರಾಮಾಗಿ ಪೂಜೆನ ಮುಗಿಸ್ಕೊಂಡೆ. ಆಮೇಲೆ ಪೂಜೆ ಮುಗಿಸ್ಕೊಂಡು ಒಂದು ಗ್ಲಾಸ್ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಏಕೆಂದರೆ ಇವತ್ತು ನಾನು ಎರಡು ಮುಕ್ಕಾಲಿಗೆ ಎದ್ದಿದ್ದರಿಂದ ಸ್ವಲ್ಪ ತಲೆನೋವು ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಕಾಫಿನ ಮಾಡ್ಕೊಂಡು ಕುಡಿದು ಇವಾಗ ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಟೊಮೆಟೊ ಬಾತ್ನ ಮಾಡೋದಕ್ಕೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕಿ ಚಕ್ಕೆ, ಲವಂಗ, ಹಾಗೆ ಸೋಂಪು, ಜೀರಿಗೆ, ಧನಿಯಾ, ಆಮೇಲೆ ಸ್ವಲ್ಪ ಮೆಂತ್ಯಕಾಳು ಹಾಕಿ ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹುರಿಗಡಲೆ ಹುರಿಗಡಲೆ ಹಾಕೋದ್ರಿಂದ ಟೊಮೆಟೊ ಬಾತಿಗೆ ಸ್ವ ಒಂದು ಒಳ್ಳೆ ಕೋಟಿಂಗ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಥರ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿ ಮಾಡೋದ್ರಿಂದ ಒಂದೊಳ್ಳೆ ಕಲರ್ ಕೂಡ ಬರುತ್ತೆ. ನೋಡೋಕ್ಕೂ ಅಷ್ಟೇ, ಈ ಹೋಟೆಲಲ್ಲೆಲ್ಲ ಕೊಡ್ತಾರಲ್ಲ ಆ ಥರ ಕಲರ್ ಇರುತ್ತೆ ಟೊಮೆಟೊ ಬಾತು. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆನ ಹಾಕಿ ಸ್ವಲ್ಪ ತುಪ್ಪ ಕೂಡ ಹಾಕಿ ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಹಾಕ್ತಾಯಿದ್ದೀನಿ. ನಾವು ಮಸಾಲೆ ರುಬ್ಬಕ್ಕೆ ಹಾಕೋದ್ರಿಂದ ಇದಕ್ಕೆ ಹಾಕಿಲ್ಲ ಅಂದ್ರೂ ನಡೆಯುತ್ತೆ. ಸೊ ಒಂದು ಒಂದು ಪೀಸ್ ಚಕ್ಕೆ, ಒಂದೆರಡು ಲವಂಗ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ನಾಲ್ಕೈದು ಟೊಮೆಟೊನೇ ಹಾಕಬೇಕು. ಟೊಮೆಟೊ ಬಾತ್ ಅಂದರೆ ಸ್ವಲ್ಪ ಟೊಮೆಟೊ ಜಾಸ್ತಿನೇ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಇದು ಸ್ಮೂತ್ ಆಗಬೇಕು. ಅಲ್ಲಿವರೆಗೂ ಬಾಡಿಸ್ಕೊಂಡು ಸ್ವಲ್ಪ ಬಟಾಣಿ ಮತ್ತು ಒಂದು ಕ್ಯಾಪ್ಸಿಕಮ್ನ ಹೆಚ್ಚಾಕಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಇದು ಒಂದು ಒಳ್ಳೆ ರುಚಿ ಕೊಡುತ್ತೆ ಅಂತ ಹೇಳ್ಬೋದು. ಆಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಮಸಾಲೆ ಎಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ರೇ ಇದು ಚೆನ್ನಾಗಿ ಕೋಟಿಂಗ್ ಹಿಡಿಯೋದು. ತರಿ ತರಿಯಾಗಿ ಮಾಡ್ಕೋಬಾರ್ದು, ಎಷ್ಟು ನುಣ್ಣಗೆ ಸಾಧ್ಯನೋ ಅಷ್ಟು ನುಣ್ಣಗೆ ಮಾಡಿಕೊಂಡು ಇದನ್ನು ಅಷ್ಟೇ ಹಾಕಿ ಇದ್ರ ಹಸಿ ವಾಸನೆ ಹೋಗಬೇಕು ಅಲ್ಲಿವರೆಗೂ ಬಾಡಿಸ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕಿ ಮೇಲೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಚೆನ್ನಾಗಿ ಕುದಿಯುವಾಗ ನಾವು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದ ಅಕ್ಕಿ ಹಾಕಿ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಟೊಮಾಟೊ ಬಾತ್ ರೆಡಿನೇ ಆಗುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದಂತೂ ತುಂಬಾ ಕಲರ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಟೇಸ್ಟು ಅಷ್ಟೇ, ನಾವು ಮಸಾಲೆ ಎಲ್ಲ ಹುರಿದು ರುಬ್ಬಿ ಹಾಕಿದ್ರಿಂದ ಇವತ್ತಂತೂ ಟೊಮೆಟೊ ಬಾತು ಸಖತ್ತಾಗಿತ್ತು. ಫಸ್ಟ್ ಟೈಮ್ ನಾನು ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಟ್ರೈ ಮಾಡಿದ್ದು. ಬರೀ ಹಸಿ ಮೆಣಸಿನ್ಕಾಯಿ ಹಾಕ್ತಿದ್ದೆ, ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ ಹಾಕಿ ಮಾಡ್ತಿದ್ದೆ. ಇವತ್ತು ಮಾತ್ರ ಫಸ್ಟ್ ಟೈಮ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಕಲರು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the next vlog. Bye bye.